ಸಹಾಯಕಿ ನಿವೃತ್ತಿಯಾದ ಸಹಾಯಕಿಯರಿಗೆ ಉಪಧನವನ್ನು, ಉಪಧನವನ್ನು, ಉಪಧನವನ್ನು ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ನ್ಯಾಯವನ್ನು ಬೇಕೇ ಬೇಕು, ಬೇಕೇ ಬೇಕು. ಉಪಧನವನ್ನು, ಉಪಧನವನ್ನು ಕೊಡುವವರೆಗೂ. ಇಂದ ಸರ್ಕಾರ ದಯವಿಟ್ಟು, ಮುಖ್ಯಮಂತ್ರಿಗಳು ದಯವಿಟ್ಟು ಗಮನಿಸಿ. ನೀವು ಕಾನೂನು ತಜ್ಞರಾಗಿರ್ತೀರಾ. ನೀವೇ ಸುಪ್ರೀಂ ಕೋರ್ಟಿನ ಆದೇಶವನ್ನು ತಿರಸ್ಕಾರ ಮಾಡಿದ್ರೆ ಬೇರೆಯವರು ಮಾಡೋದ್ರಲ್ಲಿ ಏನು ವ್ಯತ್ಯಾಸ ಇರಲ್ಲ. ಅದರಿಂದ ದಯವಿಟ್ಟು ತಾವು ಅದಕ್ಕೆ ಗೌರವವನ್ನು ಕೊಟ್ಟು ನಮ್ಮ ಈ ಒಂದು ಉಪಧನ ಏನಿದೆ ಅದನ್ನು ಎಲ್ಲರಿಗೂ ಕೊಡಿಸ್ಕೊಡ್ಬೇಕು ಅಂತ. ಯಾರು ನಾವು ಕರ್ಕೊಂಡು ಹೋಗ್ತಾ ಇಲ್ಲ. ಮಿಕ್ಕಿದಂಥ ಎಲ್ಲ ಕಾರ್ಯಕರ್ತರು ಮತ್ತು ಸಹಾಯಕಿಯರನ್ನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಹೇಳಿದ್ದೀವಿ. ನಾವು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ. ನಿವೃತ್ತಿಯಾದಂಥ ಕಾರ್ಯಕರ್ತೆಯರು ಇವರು, ನಮ್ಮ ಈಗಿನ ಅಧ್ಯಕ್ಷರು ಗಾಯತ್ರಿ ಅಂತ. ಇವರಿಬ್ಬರು ನಮ್ಮ ಸಹಾಯಕಿಯರು, ಮೊದಲಿನಿಂದ ದುಡಿದಂಥವರು. ಇವರು ಫಸ್ಟ್ ಬ್ಯಾಚರು, ಅವರು ಸೆಕೆಂಡ್ ಬ್ಯಾಚ್ನವರು. ಅನ್ನೋದು ನಮಗೆ ತುಂಬ ಬೇಸರ ಸರ್. ಅವ್ರು ಯಾಕೆ ಇದಕ್ಕೆ ಅವಕಾಶ ಕೊಟ್ಟರು ಅಂತ ನಮ್ಗೆ ಇವಾಗೂ ಅರ್ಥ ಆಗಿಲ್ಲ. ಆದರೆ ಅವ್ರಿಗೆ ಅರ್ಥ ಮಾಡಿಸೋದಕ್ಕೆ ನಾವು ಎಲ್ಲ ಪ್ರಯತ್ನ ಪಡ್ತೀವಿ. ನಮ್ಮ ಹೋರಾಟವನ್ನು ಹಿಂಗೆ ಮುಂದುವರಿಸ್ತೀವಿ ಸರ್. ನಾವು ಇವತ್ತು
ಆದರೆ 23, 24ರಲ್ಲಿ ಕೊಟ್ಟಿರೋರಿಗೆ
ಉಪಧನವನ್ನು ಕೊಡಬೇಕು ಅಂತ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೀವಿ. ಎಲ್ಲ ಕರ್ನಾಟಕ ರಾಜ್ಯದಲ್ಲಿ.
ಪಟ್ಟಿಯಲ್ಲಿ ಸೇರಿ 31ಕ್ಕೆ, ಮಾರ್ಚ್ 31ಕ್ಕೆ ಯಾರ್ಯಾರು ರಿಟೈರ್ಡ್ ಆದರೂ ಅವ್ರ ಪಟ್ಟಿಯಲ್ಲಿ ತಗೊಂಡಿಲ್ಲ. ಆದ್ದರಿಂದ ನಮ್ಮನ್ನು ಅದರ ಜೊತೆಗೆ ಸೇರಿಸ್ಕೊಂಡು ಗ್ರಾಚ್ಯುಟಿ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಆದರೆ ಸರ್ಕಾರ ಈ ರೀತಿ ಮೋಸ ಮಾಡಬಾರ್ದು ಯಾರಿಗೂ. 23, 24ರಲ್ಲಿ ರಿಟೈರ್ಡ್ ಆದವರು 10,000, 11,000 ಸಂಭಾವನೆಯನ್ನು ತಗೊಂಡು ಎಲ್ಲ ಅನುಕೂಲತೆಗಳನ್ನು ಪಡ್ಕೊಂಡಿದ್ದಾರೆ. ಕೇಂದ್ರದ ಬಾಡಿಗೆ ಸಹ ತಗೊತಾರೆ. ಎಲ್ಲ ಅನುಕೂಲತೆಗಳನ್ನು ಗ್ಯಾಸಿಂದ ಹಿಡಿದು ಎಲ್ಲ ಸಹ. ಆವಾಗಿನ ಸಹಾಯಕಿಯರು ಇಲ್ಲಿ ಆಹಾರ ಚಿಕ್ಕಬಳ್ಳಾಪುರದಿಂದ ಆಹಾರ ಸಾಮಗ್ರಿಗಳನ್ನು 50 ರೂಪಾಯಿ ಸಂಬಳ ತಗೊಂಡು ಆಹಾರ ಸಾಮಗ್ರಿಗಳನ್ನು ತಲೆ ಮೇಲೆ ಹೊತ್ಕೊಂಡು 2-3 ಬಸ್ ಹಿಡಿದು 2-3 ಕಿಲೋಮೀಟರ್ ನಡ್ಕೊಂಡೋಗಿ 50 ರೂಪಾಯಿಗೆ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಸಹ ಎಲ್ಲ ಕೊಡತಕ್ಕಂಥ ಗ್ರಾಚ್ಯುಟಿ ಹಣವನ್ನು ಕೊಡಬೇಕೆಂದು ಹೇಳಿ ಪ್ರಾರ್ಥಿಸ್ತೀನಿ.
ಇಲ್ಲ ಅದಕ್ಕೆ ಇದು ದಾಪು ನಮ್ಗೆ ಏನು ಅಧಿಕಾರ ಇಲ್ಲ. ಮಕ್ಕಳು ಮಗನ ಸೇರಲ್ಲ, ಸೇರಲ್ಲ. ನೋಡ, ಹೆಚ್ಚು 30 ರೂಪಾಯಿ ಅಂತ ಮಾಡಿ ಬೋರ್ಡ್ ಇಟ್ಕೊಂಡಿರೋ. ಹೌದೇ, 30 ರೂಪಾಯಿ ಅಂತೆ ಅಮ್ಮನಿಗೆ ಮೊದಲು ಸಂಬಳ. ಆ ಥರ ಮಾಡಿದ್ವಿ. ಈ 30,000 ಕೊಟ್ಟರು, 25 ಜನ ಮಕ್ಕಳನ್ನ ಸುಧಾರಿಸ್ತಿದ್ನಿ. ಹೌದೇ, ನಾಲ್ಕು ಜನ ಮೇಡಮ್ನವರಾದರು. ಹೌದಾ, ನಾಲ್ಕು ಜನ ಮೇಡಮ್ನವ್ರು ತಾವ ಏರ್ಕೊಂಡು ಆಗ ಕೆಲಸ ಮಾಡಿದ್ನಿ. ಏನೂ ಇಲ್ಲ ಇವತ್ತು. ನಮಗೆ ಕೊಡೇಬೇಕು ಸರ್ ನಾವು.
ನಾವು ತುಂಬ ಬಡವರು ಸರ್, ಏನೂ ಇಲ್ಲ ದಾಪು. ಇಲ್ಲಿರೋರ್ಗೆಲ್ಲ ಅಷ್ಟೇ ಆಯಿತಾ. ಇಲ್ಲಿ ವಯಸ್ಸಾದವ್ರು ಶಾನ್ ಜನ ಅವರೇ, ರಿಟೈರ್ಡ್ ಆದವ್ರು, ಅವ್ರಿಗೆ ಎಷ್ಟು ಬೇಕು, ಎಷ್ಟು ಕೊಡಬೇಕು? ರಿಟೈರ್ಡ್ ಆದಾಗ ಅವ್ರಿಗೂ ಅವ್ರು 40,000 ಕೊಟ್ಟವ್ರು, ನಂಗೆ 30,000 ಕೊಟ್ಟವ್ರು. ಕಷ್ಟಪಟ್ಟಿದ್ದೀವಿ ಸರ್ ನಾವು, ಕಷ್ಟ ಜಾಸ್ತಿ ಮಾಡಿದ್ದೀವಿ ಸರ್ ನಾವು.
ಸರ್, ಇವರು ಸೌಭಾಗ್ಯ ಅಂತ. ಇಲ್ಲಿವರೆಗೂ ನಿವೃತ್ತಿ ಆದಂಥವರು 22,000 ಜನ ಇದ್ದೀವಿ. ನಮಗೆ 183 ಕೋಟಿ ಬೇಕಾಗುತ್ತೆ ಹಣ ಕೊಡಲಿಕ್ಕೆ. ಅದೇನಾಗಿದೆ ಅಂದರೆ, ಈ 39 ಕೋಟಿ ಏನು ತೆಗ್ದಿದ್ರಲ್ಲ, ಅದನ್ನು ಕೊಟ್ಟಿದ್ರೆ 20ನೇ ಇಸ್ವಿವರೆಗೂ ಕೊಡ್ಬೋದಾಯ್ತು. ನಾನು ಮಿನಿಸ್ಟ್ರಿಗೆ ಇದನ್ನೇ ಹೇಳಿದೆ, ನೋಡಿ ಮೇಡಮ್, ನೀವು ಸ್ಟಾರ್ಟ್ ಮಾಡಿ 11ರಿಂದ ಕೊಡಿ, 11ರಿಂದ ನಿವೃತ್ತಿ ಆದವ್ರಿಗೆ 35,000, 40,000, 50,000 ಅಷ್ಟೇ ಬರುತ್ತೆ, ಅದಕ್ಕಿಂತ ಜಾಸ್ತಿ ಬರೋಕ್ಕಾಗಲ್ಲ. ನೀವು ಆ ಹಣವನ್ನು 11ರಿಂದ 20ರವರೆಗೂ ಎಷ್ಟು ಜನ ನಿವೃತ್ತಿ ಆಗಿದ್ದಾರೆ ಅವ್ರಿಗೆ ಕೊಟ್ಬಿಡಿ. 21ರಿಂದ ನಿವೃತ್ತಿ ಆದವ್ರಿಗೆ ಈ ಬಜೆಟಲ್ಲಿ ತೆಗೆದು ಕೊಡಿ ಅಂದರೆ ಪಾಪ ಅವ್ರು ಅದನ್ನು ಒಪ್ಕೊಂಡ್ರು. ಆದರೆ ಅವ್ರಿಗೆ ಏನು ಒತ್ತಡ ಅಂತ ಗೊತ್ತಿಲ್ಲ ನಮಗೆ. ಆ ಒಂದು ಒತ್ತಡಕ್ಕೆ ಬಿದ್ದು ಅವ್ರೇನು ಮಾಡಿದ್ರು, ಎಲ್ಲರೂ ಒತ್ತಡ ಹಾಕಿದ್ರು, ಏನು ಮಾಡಿದ್ರು, ಅದು ನಮ್ಮ ಕರ್ಮನೋ ಅಥವಾ ಅವ್ರ ಪುಣ್ಯನೋ ಗೊತ್ತಿಲ್ಲ, ಆ ಒಂದು ವರ್ಷದವರೆಗೆ ಮಾತ್ರ ಕೊಟ್ಬಿಟ್ರು. ಆ 39 ಕೋಟಿನ ಮುಗಿಸ್ಬಿಟ್ಟಿದ್ದಾರೆ. ಈಗ ಬಂದಂಥವ್ರಿಗೆ 39 ಕೋಟಿ ಬಂದಂಥ ಹಣದಲ್ಲಿ ಒಬ್ಬೊಬ್ಬ ಕಾರ್ಯಕರ್ತೆಗೆ 2 ಲಕ್ಷ, 2.5 ಲಕ್ಷ, 75,000, 80,000 ಈ ಥರ ಎಲ್ಲ ಹಣ ಬಂದಿದೆ. ಆಗ ಏನಾಗುತ್ತೆ ಅಂದರೆ, ಬೇರೆ ಹೆಣ್ಮಕ್ಳಿಗೆಲ್ಲ ತುಂಬ ನೋವಾಗುತ್ತೆ. ನಾವು ಇಷ್ಟು ವರ್ಷ ದುಡಿದ್ವಲ್ಲ, ನಮಗೇನು ಬಂದಿಲ್ವಲ್ಲ, ಅವ್ರಿಗೆಲ್ಲ ಬಂತಲ್ಲ ಅಂತ ಅವ್ರು ತುಂಬ ನೋವಾಗುತ್ತೆ ಅವ್ರಿಗೆ. ಅದಕ್ಕೆ ಸರ್ಕಾರ ದಯವಿಟ್ಟು ಗಮನಿಸಬೇಕು. ಎಷ್ಟೋ ಕೋಟಿಗಳು ತೆಗಿತೀರಾ, ನೀವೇನೆಲ್ಲ ಮಾಡ್ತೀರಾ, ಮಾತಿದ್ದರೆ ಮಹಿಳೆಯರು ಮಾಡ್ತೀವಿ ಮಹಿಳೆಯರು ಮಾಡ್ತೀವಿ ಅಂತಾರೆ. ಯಾಕೆ ನಾವೆಲ್ಲ ಮಹಿಳೆಯರಲ್ವಾ? ಅದರಲ್ಲೂ ವಯಸ್ಸಾದಂಥ ವಯೋಸಹಜವಾದಂಥ ನಮ್ಮ ಹೆಣ್ಮಕ್ಳೆಲ್ಲ ಇಲ್ವಾ, ಅವ್ರಿಗೆಲ್ಲ ನೀವು ಯಾಕೆ ಏನು ಮಾಡ್ತಾ ಇಲ್ಲ ಅಂತ ನಮ್ಮ ಪ್ರಶ್ನೆ ಆಗಿದೆ. ದಯವಿಟ್ಟು ಸರ್ಕಾರದಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ನೀವು ಇವಾಗ ನಮಗೆ ಭರವಸೆ ಅಲ್ಲ, ಆದೇಶವನ್ನು ಗೊಳಿಸಬೇಕು. ಎಲ್ಲರಿಗೂ ನೀವು ನಮ್ಮ ಈ ಉಪಧನ ಏನಿದೆ ಗ್ರಾಚ್ಯುಟಿ ಅಮೌಂಟ್ನ ಕೊಡಬೇಕು ಅಂತ ನಾವು ಅವರಲ್ಲಿ ಮನವಿ ಮಾಡ್ಕೊಳ್ತೀವಿ. ಅದು ನಿಮ್ಮ ಮುಖಾಂತರ ಮಾಡ್ಕೊತಾ ಇದ್ದೀವಿ. ನೀವು ಹೆಚ್ಚು ಪ್ರಚಾರವನ್ನು ಮಾಡಿ ನಮಗೆಲ್ಲ ಒಂದು ನ್ಯಾಯ ಕೊಡಿಸೋದಕ್ಕೆ ನೀವು ಒಂದು ಸಾಧನೆಯ ಒಂದು ಸಹಕಾರವನ್ನು ಕೊಡಬೇಕು ಅಂತ ನಾನು ನಿಮ್ಮನ್ನು ಮನವಿ ಮಾಡ್ತೀನಿ. ರತ್ನಮ್ಮ ಅಂತ ನಾನು ನಿವೃತ್ತಿ ಅಂಗನವಾಡಿ ಕಾರ್ಯಕರ್ತೆ. ನಾನು 2016ರಲ್ಲಿ ನಿವೃತ್ತಿಯಾದೆ. ಈ ಕರ್ನಾಟಕ ರಾಜ್ಯದಲ್ಲಿ 2011ರಿಂದ ರಾಜ್ಯ ಸರ್ಕಾರ ನಿವೃತ್ತಿಯನ್ನು ಘೋಷಣೆ ಮಾಡಿತು. ಆಗಿಂದ ನಿವೃತ್ತಿ ಆದಂಥವರು ಈಗ 22,000 ಜನ, 20,000 ಜನ, ಸ್ವಲ್ಪ ಜನ ಸತ್ತೋಗಿದ್ದಾರೆ, 20,000 ಜನ ಇವಾಗ ಇದ್ದೀವಿ. ಆದರೆ ಸುಪ್ರೀಂ ಕೋರ್ಟು 72ರಲ್ಲಿ ಒಂದು ಆರ್ಡರ್ ಮಾಡ್ತು. ಏನಂದರೆ, ಎಲ್ಲರೂ ಕೆಲಸ ಮಾಡಿದಂಥ 5 ವರ್ಷ ಯಾರು ಸೇವೆ ಸಲ್ಲಿಸಿರ್ತಾರೋ ಅವರಿಗೆ ನೀವು ಗ್ರ್ಯಾಚ್ಯುಟಿ ಅಮೌಂಟ್ ಅಂದರೆ ಉಪಧನವನ್ನು ಕೊಡಬೇಕು ಅಂತ ಮಾಡ್ತು. ಅದನ್ನು ಗುಜರಾತಲ್ಲಿ ಒಬ್ಬರು ಅಂಗನವಾಡಿ ಕಾರ್ಯಕರ್ತೆ ಕೋರ್ಟ್ಗೆ ಹೋಗಿ ಅವ್ರು ಅಲ್ಲಿಂದ ಅದನ್ನು ಗೆದ್ದು ಬಂದಿದ್ದಾರೆ. ಅದನ್ನು ಇಡೀ ದೇಶವ್ಯಾಪ್ತಿ ಜಾರಿಗೊಡಬೇಕು ಅಂತ ಮಾಡಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಕೂಡ ಜಾರಿ ಮಾಡಿದ್ದಾರೆ. ಈಗ ಸದ್ಯಕ್ಕೆ 39 ಕೋಟಿ ಹಣವನ್ನು ತೆಗೆದಿದ್ದಾರೆ. ಅದನ್ನು ನಮಗೂ ಕೊಡ್ತಾರೆ ಅಂತ ನಾವು ಮಾತುಕತೆ ಬೇಕಾದಷ್ಟು ಸಲ ಮಾಡಿದ್ವಿ. ಕಾರ್ಯದರ್ಶಿಗಳು, ಮಿನಿಸ್ಟರ್ ಹತ್ರ ಎಲ್ಲ, ಮುಖ್ಯಮಂತ್ರಿ ಹತ್ರ ಎಲ್ಲ ಮಾಡಿದ್ವಿ. ಕೊಡ್ತೀವಿ ಕೊಡ್ತೀವಿ ಅಂತ ಎಲ್ಲ ಭರವಸೆ ಕೊಟ್ಬಿಟ್ಟು ದಿನಾಂಕ ಮಾರ್ಚ್ 28, 29ರಲ್ಲಿ ಎಲ್ಲ ಸೇರಿ ನಮಗೆ ಅನ್ಯಾಯ ಮಾಡಿದ್ದಾರೆ. ತುಂಬ ಜನಕ್ಕೆ ಅನ್ಯಾಯ ಆಗಿದೆ, ನನಗೂ ಅನ್ಯಾಯ ಆಗಿದೆ. ಯಾಕೆಂದರೆ ನಾವು ಬರೀ 83,000 ರೂಪಾಯಿ ನಾವು NPS ಅಲ್ಲಿ ತೊಗೊಂಡಂಥವ್ರು. ನಾನು 39 ವರ್ಷ ನಾನು ಕೆಲಸ ಮಾಡಿದ್ದೀನಿ. ಆದರೆ ನಿವೃತ್ತಿ ಆದಂಥವ್ರಿಗೆ 11ರಿಂದ ಕೊಡಬೇಕಿತ್ತು. ಅವರು ಒಂದು ಕಾನೂನಲ್ಲಿ ಇರುವಾಗ ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನೇ ತಿರಸ್ಕಾರ ಮಾಡಿದ ರಾಜ್ಯ ಸರ್ಕಾರ ಅಂದಾಗ ಇದು ತುಂಬ ಬೇಸರವಾದಂಥ ವಿಷಯ. ಏಕೆಂದರೆ ನಮ್ಮ ಮುಖ್ಯಮಂತ್ರಿಗಳು ಕಾನೂನನ್ನು ತಿಳಿದಂಥವರು, ಅವ್ರಿಗೆಲ್ಲ ಗೊತ್ತಿದೆ. ಅವರು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಹೇಳಬೇಕಾಗಿತ್ತು, ಆ ಥರ ಮಾಡಬೇಡಮ್ಮ, ಈ ಥರ ಮೊದಲಿಂದ ಕೊಟ್ಕೊಂಡು ಬನ್ನಿ ಅಂತ. ಅವ್ರು ತೆಗ್ದಿದ್ದೀವಿ, ಇದೇನೋ ವಾಪಸ್ ಹೋಗುತ್ತೆ ಅಂದರೆ ಸರ್ಕಾರದಲ್ಲಿ ತೆಗ್ದಿದ್ದಣ ಏನು ವಾಪಸ್ ಹೋಗಲ್ಲ. ಅವ್ರು 11ರಿಂದ ಕೊಟ್ಟಿದ್ರೆ 20ರವರೆಗೂ ಹಾಕ್ತಾ ಇತ್ತು ಆ 39 ಕೋಟಿ. ಮತ್ತೆ ತೆಗೆದಂಥ ಇವಾಗ 5 ವರ್ಷ ಏನಿದೆ ಅದಕ್ಕೆ ಕೊಡ್ಬೋದಾಗಿತ್ತು. ಆದರೆ ಅವರು ಕೊಟ್ಟಿಲ್ಲ. ನಮ್ಮೆಲ್ಲ ಹೆಣ್ಮಕ್ಳಿಗೂ ಅನ್ಯಾಯ ಆಗಿದೆ ಅಂತ ನಾನು ಇವತ್ತು ಒಂದು ಮುಷ್ಕರ ಮಾಡಬೇಕಿತ್ತು ಇವತ್ತು DC office ಹತ್ರ.
ಈಗ
ನಮ್ಮ ಕಾರ್ಯಕ್ರಮ ಹಾಗೇ ಇತ್ತು. ಅದೇ ಎಲ್ಲ ವಯಸ್ಸಾದರೂ ಈ ಬಿಸಿಲು ತಡ್ಕೊಳಕ್ಕಾಗಲ್ಲ ಅಂತ ನಾವು ಇಡೀ ರಾಜ್ಯದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ ಇವತ್ತು ನಿಮ್ಮ ಎಲ್ಲ ಮುಖಾಂತರವಾಗಿ ಸರ್ಕಾರ ಗಮನ.
ಈಗ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದೀರಾ ತಾವು ಅಂತ?
ಸರ್, ಜಿಲ್ಲೆದೆಲ್ಲ ತಗೊಂಡಿಲ್ಲ ನಾನು, ಬರೀ ನಮ್ಮ ತಾಲೂಕದ ಮಾತ್ರ ತಗೊಂಡಿದ್ದೀನಿ.
ನಮ್ಮ ನಮ್ಮ ಹಾಂ.
129 ಜನ ಇದ್ದೀವಿ ನಾವು.
ಹ್ಞೂ.
ಅಂದರೆ ಇದರಲ್ಲಿ ಮಧ್ಯದಲ್ಲಿ ಬಿಟ್ಟೋಗಿರೋರ್ನ ಬಿಟ್ಬಿಟ್ಟಿದ್ದಾರೆ ಇವರು, ಮರಣ ಹೋಗಿರೋರನ್ನ ಮಾತ್ರ ತೊಗೊಂಡಿದ್ದಾರೆ. ಮತ್ತು ನಾವು ನಿವೃತ್ತಿ ಆದವರೆಲ್ಲ 129 ಜನ ಇದ್ದೀವಿ ಸರ್.
ಈಗ ಸಪೋಸ್ ನಿಮ್ಗೆ ಏನಾದರೂ ಕೊಡಲಿಲ್ಲ ಅಂತ ಏನು ಮಾಡ್ತೀರಾ?
ಬಿಡೋದೇ ಇಲ್ಲ ಸರ್, ಬಿಡೋಕ್ಕೆ ಸಾಧ್ಯನೇ ಇಲ್ಲ.
ಬಿಡಲ್ಲ ಸರ್, ಮುಂದಕ್ಕೆ ಹೋಗ್ತೀವಿ.
ಬಿಡಲ್ಲ ಸರ್ ನಾವು, ನಮಗೆ ತುಂಬ ಕಷ್ಟ.
ಏಕೆಂದರೆ ನಾವು ಇರಮ್ಮ 100 ರೂಪಾಯಿ ಗೌರವಧನದಿಂದ 70 ರತ್ನಮ್ಮ
ಮಗನ ಸೇರಲ್ಲ, ಸೊಸೆ ಸೇರಲ್ಲ, ಯಾರೂ ಸೇರಲ್ಲ.
ಹೇಳಿ.
100 ರೂಪಾಯಿ ಗೌರವಧನದಿಂದ ಇವತ್ತು 11,500ಕ್ಕೆ ಬಂದಿದೆ ಅಂದರೆ ಸರ್ಕಾರ ಆಗಲಿ ಯಾವ ಅಧಿಕಾರಿ ಕೊಡಿಸಿಲ್ಲ ಸರ್ ನಮಗೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಆಗಾಗ ಆಗಾಗ ಸ್ಟ್ರೈಕ್ಗಳು ಮಾಡಿ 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 ನಾವು ಪಡ್ಕೊಂಡಿರೋದು ಇದನ್ನು ಪಡ್ಕೋತೀವಿ, ಬಿಡೋದಂತೂ ಇಲ್ಲ. ಅಷ್ಟೊತ್ತಿಗೆ ಯಾರು ಇರ್ತೀವೋ ಯಾರಿಲ್ಲ ಗೊತ್ತಿಲ್ಲ, ಇರೋರಂತೂ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಸತ್ತೋದವ್ರು ಈಗ ಸತ್ತೋಗೋರೋ ಅಂಥವ್ರಿಗೆ ಇರೋ ಅಂಥವ್ರಿಗೆ ಖಂಡಿತ ಇದನ್ನು ಸರ್ಕಾರ ಕೊಡಲೇಬೇಕು. ನೀವು ಎಲ್ಲ ಸಹಕಾರ ಕೊಡಬೇಕು ಅಂತ ನಾವು ನಂಬಿರ್ತೀವಿ ಸರ್. Thank you ಎಲ್ರಿಗೂ ಧನ್ಯವಾದಗಳು ಸರ್. ರಾಜ್ಯದ ಎಲ್ಲ ನಿವೃತ್ತಿಯಾದ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಪರವಾಗಿ ನಿಮ್ಮಲ್ಲಿ ಮನವಿ.